ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ದಿನ ಇದೆ ರಾಯರ ಆರಾಧನೆಗೆ. ಯಾರಿಗೆಲ್ಲ ರಾಯರನ್ನ ಮನೇಲಿಟ್ಟು ಪೂಜಿಸಬೇಕು ಅನ್ನೋ ಆಸೆ ಇದೆಯೋ ಅಂಥವರೆಲ್ಲರೂ ನಾಳೆ ಮರೀದೆ ರಾಯರ ಆರಾಧನೆಗೆ ಸಿದ್ಧತೆಗಳನ್ನ ಮಾಡಿಕೊಂಡು ಸಾಧ್ಯ ಆದಷ್ಟು ನಿಮ್ಮ ಕೈಯಲ್ಲಿ ರಾಯರಿಗೆ ಸೇವೆನ ಸಲ್ಲಿಸಿ ಅವರ ಅನುಗ್ರಹನ ಪಡ್ಕೊಳ್ಳಿ. ನಾನು ಕೂಡ ನಾಳೆ ಯಾವಾಗ ಆಗುತ್ತೋ ಅನ್ನೋದನ್ನು ಕಾಯ್ತಾ ಇದ್ದೀನಿ. ಯಾಕಂದರೆ ಇವಾಗಲೇ 3 ಡೇಸ್ 4 ಡೇಸಿಂದ ನಾನು ದೇವ್ರ ಮನೆಗೂ ಕೂಡ ಹೋಗಿಲ್ಲ, ಅವ್ರ ನಾಮಸ್ಮರಣೆ ಕೂಡ ಮಾಡೋದಕ್ಕಾಗಿಲ್ಲ. ನಾಳೆ ಬೆಳಗ್ಗೆ ಆದರೆ ಸಾಕು ಅಂತ ಕಾಯ್ತಾ ಇದ್ದೀನಿ. ನಾನು ಕೂಡ ಎಲ್ಲ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಹೆಚ್ಚಿನ ಸೇವೆ ಅಂತ ಏನಿಲ್ಲ, ಏನೋ ರಾಯರು ಏನು ಮಾಡಿಸ್ತಾರೋ ನನ್ನ ಕೈಲಿ ಅದನ್ನಷ್ಟೇ ಮಾಡೋದಕ್ಕೆ ಸಾಧ್ಯ. ನಾನು ಮಂತ್ರಾಲಯ ವೆಬ್ಸೈಟಲ್ಲಿ ಸ್ವಲ್ಪ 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 ಒಂದು ಪೂಜೆಗೆ ಅಮೌಂಟ್ ಕಟ್ಟಿದ್ದೆ. ಹಾಗೆ ನಾಳೆ ಪೂಜೆಗೆ ಮನೇಲಿ ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ತಿದ್ದೀನಿ. ಇತ್ತೀಚೆಗಷ್ಟೇ ಒಂದು ಪಾತ್ರೆ ಅಂಗಡಿಗೆ ಹೋಗಿದ್ದೆ. ನಮ್ಮ ಮಾವನವ್ರದ್ದು ಮನೇಲಿ ಕಾರ್ಯ ಇದ್ದಾಗ ಪಾಯಸ ಮಾಡೋದಕ್ಕೆ ಪಾತ್ರೆ ಇಲ್ಲ ಅಂತ ತೊಗೊಳೋದಕ್ಕೆ. ನಮ್ಮನೇಲಿ ಪಾತ್ರೆಗಳು ಹೆಚ್ಚಿಲ್ಲ, ತೊಗೋಬೇಕು ಅಂತ ಹೊಸದಾಗಿ ಹೋದಾಗ ಅಲ್ಲಿ ಈ ರೀತಿ ತಟ್ಟೆಗಳನ್ನ ನೋಡಿದ್ದೆ. ತುಂಬ ಇಷ್ಟ ಆಯಿತು ಅವತ್ತೊಂದು ದಿನ ನಂಗೆ ತೊಗೋಬೇಕು ಅಂತ. ರಾಯರ ಪೂಜೆಗೆ ಸ್ಟೀಲ್ ಇಡಬಾರ್ದು, ಬೆಳ್ಳಿದಿಡಬೇಕು ಅಂತ ಏನಿಲ್ಲ. ನಾವು ಏನೇ ಭಕ್ತಿಯಿಂದ ಇಟ್ಟರು ರಾಯರೇ ಆಗಲಿ ದೇವರೇ ಆಗಲಿ ಸ್ವೀಕಾರ ಮಾಡ್ತಾರೆ. ಬಟ್ ನನಗೆ ಇದನ್ನು ತೊಗೊಬೇಕು ಅನ್ನೋ ಆಸೆ ಇತ್ತು ಅವತ್ತು, ಅದನ್ನು ತೊಗೊಳೋದಕ್ಕಾಗಿರಲಿಲ್ಲ. ಮತ್ತು ಸುಮ್ಮನೆ ಆಗಿದ್ದೆ, ಯಾವತ್ತಾದರೂ ಟೈಮ್ ಬಂದಾಗ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಈಗ ಸ್ವಲ್ಪ ದಿನಗಳ ಹಿಂದೆ ನನಗೆ ಅನ್ನಿಸ್ತು, ಈಗ ಆರಾಧನೆ ಬರ್ತಿದೆಯಲ್ಲ ಇದನ್ನೆಲ್ಲ ತೊಗೊಳ್ಳೋಣ ಅಂತ. ತುಂಬ ಕ್ಯೂಟ್ ಕ್ಯೂಟ್ ಆಗಿತ್ತು ಈ ಬೌಲ್ಗಳು. ನಾನು ಹೇಗಿದ್ರು ರಾಯರಿಗೆ ಹೆಸರುಬೇಳೆ, ಕಡಲೆಬೇಳೆ, ಕೋಸಂಬರಿ, ರವೆ ಉಂಡೆ ಎಲ್ಲ ಮಾಡ್ಕೊಡ್ತೀನಲ್ವ ಪ್ರತಿ ಗುರುವಾರ, ಅದನ್ನೆಲ್ಲ ಒಂದೇ ರೀತಿ ಇಟ್ಟು ರಾಯರಿಗೆ ಅರ್ಪಿಸೋದಕ್ಕೆ ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕೆ ತೊಗೋಬೇಕು ಅನ್ನೋ ಮನಸ್ಸಿತ್ತು. ರಾಯರು ಕೂಡ ಅದಕ್ಕೆ ಅನುಗ್ರಹ ಮಾಡಿದ್ರು. ಇವತ್ತು ಹೋಗಿ ಅದನ್ನೆಲ್ಲ ತೊಗೊಂಡು ಬಂದೆ. ಒಂಥರ ಖುಷಿ ಆಗ್ತಿದೆ. ನಾಳೆ ದಿನಕ್ಕೋಸ್ಕರ ಕಾಯ್ತಿದ್ದೀನಿ, ಹೇಗೆ ಸೇವೆ ಮಾಡ್ತೀನಿ ರಾಯರಿಗೆ. ಯಾಕಂದರೆ ನಾವೇನೇ ಒಂದು ಸೇವೆ ಮಾಡಬೇಕಂದ್ರೂ ಅದು ರಾಯರ ಇಚ್ಛೆ ಇರಬೇಕು. ಅವ್ರ ಇಚ್ಛೆ ಇಲ್ಲದೆ ನಾವೇನೂ ಮಾಡೋದಕ್ಕಾಗಲ್ಲ. ಈಗ ಇವೆಲ್ಲ ತಂದಿಟ್ಕೊಂಡು ನಾಳೆ ಬೆಳಗ್ಗೆ ಲೇಟಾಗಿ ಎದ್ಬಿಟ್ರೆ ಏನೂ ಸೇವೆ ಸಲ್ಲಿಸೋದಕ್ಕಾಗಲ್ಲ, ಅಥವಾ ಇನ್ನೊಂದೇನೋ ತೊಗೊಳಕ್ಕೆ ಆಗದೇ ಇದ್ದರೆ, ಅಥವಾ ನನಗೆ ಏನಾದರೂ ಹುಷಾರು ತಪ್ಪಿಟ್ರೆ. ಹಾಗಾಗಿ ನಾನು ಯಾವುದೇ ಒಂದು ಸೇವೆ ಮಾಡಬೇಕಾದ್ರೂ ಅದು ರಾಯರ ಇಚ್ಛೆ ಇದ್ದರೆ ಮಾತ್ರ ಸಾಧ್ಯ ಅಂತ ಯಾವಾಗಲೂ ಹೇಳೋದು. ಇಲ್ಲ ಅಂದರೆ ನಾವು ಏನೇ ಪ್ರಯತ್ನ ಪಟ್ಟರೂ ಅವ್ರ ಮುಂದೆ ಕೂತ್ಕೊಳ್ಳೋದಕ್ಕೆ ಕೂಡ ನನಗೆ ಸಾಧ್ಯ ಆಗಲ್ಲ. ಹೇಳಬೇಕು ಅಂದರೆ ನಾನು ಯಾವುದನ್ನು ಕೂಡ ಪ್ಲ್ಯಾನ್ ಮಾಡ್ಕೊಂಡಿರಲ್ಲ. ಅದ್ರ ಬದಲಾಗಿ ಈಗ ಹೇಳ್ಕೊಳ್ತೀನಿ ರಾಯರ ಹತ್ರ, ನಾಳೆ ನಿಮ್ಗೆ ಸೇವೆ ಮಾಡಬೇಕು, ನನಗೆ ಶಕ್ತಿ ಕೊಡಿ, ಹಾಗೆ ದಾರಿ ತೋರಿಸಿ, ಏನು ಮಾಡಬೇಕು ನಾನು ಅನ್ನೋದನ್ನು ನೀವು ನಿರ್ಧಾರ ಮಾಡಿ ಹಾಗೆ ಮಾಡಿಸಿ ನನ್ನ ಕೈಯಿಂದ ಅಂದಷ್ಟೇ ನಾನು ಬೇಡ್ಕೊಳ್ಳೋದು. ಹಾಗೆ ಕೂಡ ಆಗುತ್ತೆ, ನಾನು ಅಂದ್ಕೊಂಡೇ ಇರಲ್ಲ. ಆ ರೀತಿಯೆಲ್ಲ ರಾಯರು ನನಗೆ ಒಳ್ಳೆಯದನ್ನು ಮಾಡ್ತಾರೆ. ನನಗೆ ಅಂತಲ್ಲ, ಯಾರೆಲ್ಲರೂ ಅಚಲವಾಗಿ ಅವ್ರನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾ ಬರ್ತಾರೋ ಅವ್ರಿಗೆ ಯಾವತ್ತೂ ಕೂಡ ರಾಯರು ಏನೊಂದು ಕೂಡ ಕಷ್ಟಗಳು ಬರದೇ ಇರೋ ಹಾಗೆ ಅವ್ರ ಇಷ್ಟಾರ್ಥಗಳನ್ನ ತಡ ಆದರೂ ಸರಿ ಕೊಟ್ಟು ಕರುಣಿಸ್ತಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ನಮಗೊಂದು ಶಕ್ತಿಯಾಗಿರ್ತಾರೆ. ತಂದೆ ತಾಯಿಗಿಂತ ಹೆಚ್ಚಿನ ಪ್ರೀತಿನ ಕೊಡ್ತಾರೆ. ಅದಂತೂ ನನ್ನ ಪಾಲಿಗೆ ಸತ್ಯ. ಎಷ್ಟು ಬಾರಿ ರಾಯರು ನನ್ನ ಜೊತೆ ಇದ್ದಾರೆ ಗೊತ್ತಾ? ನನಗೇನೇ ಮನ್ಸಿಗೆ ದುಃಖ ಆದರೂ ಹೋಗ್ಬಿಟ್ಟು ಸಡನ್ನಾಗಿ ಅವ್ರ ಮುಂದೆ ಕುತ್ಕೊಂಡು ಅದನ್ನು ಹೇಳ್ಕೊಳ್ತೀನಿ. ಅಥವಾ ಒಂದೊಂದು ಸಲ ನಾನು ಹೇಳ್ಕೊಳ್ಳೋದಕ್ಕೂ ಮುಂಚೆನೇ ಅವ್ರಿಗೆ ಅರ್ಥ ಆಗಿರುತ್ತೆ. ಆ ಹೇಳ್ಕೊಂಡಾಗ ಒಂಥರ ಸಮಾಧಾನ ಸಿಗುತ್ತೆ. ಆ ಒಂದು ಅನುಭವನ ನಾನು ಎಂದೂ ಕೂಡ ಮರೆಯಲ್ಲ. ನಿಜವಾಗ್ಲೂ ಇದು ಎರಡನೇ ವರ್ಷ ನಮ್ಮನೇಲಿ ನಾನು ರಾಯರ ಆರಾಧನೆಯನ್ನು ಮಾಡ್ತಿರೋದು. ಸಾಕಷ್ಟು ಬದಲಾವಣೆಗಳನ್ನ ನನ್ನ ಬದುಕಲ್ಲಿ ಮಾಡಿದ್ದಾರೆ. ಹೇಗೆ ಅಂದರೆ ಯಾರಿಲ್ಲ ಅಂದ್ರೂ ಬದುಕ್ತೀನಿ, ರಾಯರಿಲ್ಲ ಅಂದರೆ ನನಗೆ ಬದುಕೋದಕ್ಕಾಗಲ್ಲ. ನಾನು ರಾಯರಿಗೆ ಹೇಳ್ತೀನಿ, ನೀವಿದ್ದರೆ ನನ್ನ ಬದುಕು, ನಿಮ್ಮಿಂದಲೇ ನನ್ನ ಬದುಕು ಅಂತ. ಅಷ್ಟರ ಮಟ್ಟಿಗೆ ಒಂದು ಅಟ್ಯಾಚ್ಮೆಂಟ್ ಅನ್ನೋದನ್ನು ನಾನು ರಾಯರ ಮೇಲೆ ಬೆಳೆಸ್ಕೊಂಡಿದ್ದೀನಿ. ಅದಕ್ಕೆ ಕಾರಣ ರಾಯರೇ. ರಾಯರ ಒಂದು ಅನುಗ್ರಹ ಇಲ್ಲದೆ ಆಗಲೇ ಹೇಳಿದ್ನಲ್ಲ, ಅವ್ರ ಮುಂದೆ ಕೂತ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಇದೆಲ್ಲವೂ ಸಾಧ್ಯ ಆಗ್ತಿರೋದು ರಾಯರಿಂದನೇ. ನಾನು ಬೇರೆಯವ್ರಿಗೂ ಹೇಳೋದು, ಏನಾದರೂ ಕೇಳ್ಕೋಬೇಕು ರಾಯರ ಹತ್ರ ನೀವು ಅಂತ ಅಂದ್ಕೊಂಡಿದ್ರೆ ಅದ್ರ ಬದಲಾಗಿ ನಾಳೆ ನೀವು ಅವ್ರಿಗೆ ಸೇವೆ ಸಲ್ಲಿಸುವಾಗ ಇಷ್ಟನ್ನು ಮಾತ್ರ ಕೇಳ್ಕೊಳ್ಳಿ. ನಾವು ಈಗ ತಾನೇ ಹುಟ್ಟಿರೋ ಚಿಕ್ಕ ಮಕ್ಕಳಿದ್ದ ಹಾಗಪ್ಪ ನಿನ್ನ ಮುಂದೆ ನೀವು ಹೇಗೆ ದಾರಿ ತೋರಿಸ್ತೀರೋ ಆ ರೀತಿ ನೀವು ತೋರಿಸಿರೋ ದಾರಿಲಿ ನಡೆಯುವಂಥ ಒಂದು ಬುದ್ಧಿಶಕ್ತಿನ ನಮ್ಮೊಳಗಡೆ ತುಂಬಿ ಜ್ಞಾನ ಅನ್ನೋದನ್ನು ಕೊಡಿ ಅಂತ ಇಷ್ಟು ಮಾತ್ರ ಬೇಡ್ಕೊಳ್ಳಿ. ಎಲ್ಲವೂ ನಿಮ್ಮಿಟ್ಟ ಹಾಗೆ ನಮ್ಮ ಬದುಕು. ನೀವು ಹೇಗೆ ತೋರಿಸ್ತಿರೋ ದಾರಿ ಅದೇ ದಾರಿಲಿ ನಾವು ಕಲ್ಲೋ ಮುಳ್ಳೋ ನಡೀತೀವಿ ಅನ್ನೋ ನಿರ್ಧಾರನ ಮಾಡಿ. ಭಕ್ತಿ ಕೊಡಿ, ಶ್ರದ್ಧೆ ಕೊಡಿ ಅಂತ ಮಾತ್ರ ಬೇಡ್ಕೊಳ್ಳಿ. ನಿಜವಾಗ್ಲೂ ನಾವು ಅಂದ್ಕೊಂಡೇ ಇರಲ್ಲ, ಅಷ್ಟು ಬದಲಾವಣೆಗಳು ನಡೆಯೋದಕ್ಕೆ ಶುರುವಾಗುತ್ತೆ. ರಾಯರನ್ನ ತಂದೆ ತಾಯಿಯಾಗಿ ನಾವು ನೋಡಬೇಕು. ಸಾಮಾನ್ಯವಾಗಿ ಎಲ್ಲ ಭಕ್ತರು ಅವ್ರನ್ನ ತಂದೆ ರೂಪದಲ್ಲೇ ನೋಡೋದು. ತನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ರಾಯರು ಸನ್ಯಾಸತ್ವನ ಸ್ವೀಕಾರ ಮಾಡ್ತಾರೆ. ಮೊದಲು ಮೊದಲು ರಾಯರಿಗೆ ಸನ್ಯಾಸತ್ವನ ಸ್ವೀಕಾರ ಮಾಡೋದಕ್ಕೆ ಇಷ್ಟ ಇಲ್ಲದೆ ಇದ್ರೂ ತಾಯಿ ಸರಸ್ವತಿ ದೇವಿ ಕನ್ಸಲ್ಲಿ ಬಂದು ತನ್ನ ವೇದಾಂತ ಸಾಮ್ರಾಜ್ಯಕ್ಕೆ ನೀನು ಅಧಿಪತಿ ಆಗಬೇಕು, ನಿನ್ನಿಂದ ಜನರಿಗೆಲ್ಲ ಒಳ್ಳೇದಾಗಬೇಕು ಅಂತ ಹೇಳಿದಾಗ ರಾಯರು ಒಪ್ಕೊಂಡು ಸನ್ಯಾಸತ್ವನ ಸ್ವೀಕಾರ ಮಾಡ್ತಾರೆ. ಈಗ ನಾವುಗಳೇ ಆಗಲಿ ಒಬ್ರನ್ನ ಬಿಟ್ಟಿರೋದಕ್ಕೆ ಎಷ್ಟು ಕಷ್ಟಪಡ್ತೀವಿ, ಅಥವಾ ನಮ್ಮವ್ರು ಯಾರೋ ನಮ್ಮಿಂದ ದೂರ ಆಗ್ತಾರೆ ಅಂದರೆ ಎಷ್ಟು ಸಂಕಟ ಆಗುತ್ತಲ್ವ, ಎಷ್ಟು ಕಷ್ಟ ಆಗುತ್ತಲ್ವ. ಅಂಥದ್ರಲ್ಲಿ ರಾಯರು ತನ್ನ ಸ್ವಂತ ಮಗ ಮತ್ತು ಹೆಂಡ್ತಿನ ಬಿಟ್ಟು ನಮ್ಮಂಥ, ನಾನು ಅಂತಲ್ಲ, ಎಷ್ಟೋ ಜನರ ಪಾಲಿಗೆ ಅವರು ತಂದೆ ಆಗಿ ಬೆಳಕನ್ನು ಕೊಡ್ತಾ ಇದ್ದಾರೆ. ಅಂತಹ ತಂದೆಯವರ ಆರಾಧನಾ ದಿನ ನಾಳೆಯಿಂದ ಶುರುವಾಗುತ್ತೆ. ಪ್ರತಿಯೊಬ್ಬರೂ ಕೂಡ ನಿಮ್ಮ ಮನೆಗಳಲ್ಲಿ ಸಾಧ್ಯ ಆದಷ್ಟು ಏನಿಲ್ಲ ಅಂದ್ರೂ ಬೆಳಗಿನ ಜಾವನೇ ಬೇಗ ಎದ್ದು ರಾಯರ ಫೋಟೋ ಇದ್ದರೆ ಒರೆಸಿ ಗಂಧ ಇಟ್ಟು ಅವ್ರಿಗೆರಡು ದೀಪನ ಹಚ್ಚಿ ರಾಯರ ನಾಮ ಸ್ಮರಣೆನ ಮಾಡಿದ್ರೆ ಸಾಕು, ಅವರ ಅನುಗ್ರಹನ ನೀವು ಪಡ್ಕೊಳ್ತೀರ. ರಾಯರ ಅನುಗ್ರಹ ಒಂದಿದ್ರೆ ಸಾಕು, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ರಾಯರು ಹೇಳಲ್ವಾ, ಕಣ್ಣಿಗೆ ಕಾಣಿಸಲ್ಲ, ಅವ್ರನ್ನ ಮುಟ್ಟೋದಕ್ಕಾಗಲ್ಲ ಅಂದರೆ ನಮ್ಮ ಜೊತೆ ಜೊತೆಲೇ ಇರ್ತಾರೆ. ಆ ಅನುಭವಗಳು ನಿಮಗೂ ಆಗಬೇಕು ಅಂದರೆ ನೀವು ಅವ್ರ ಸೇವೆನ ಹೆಚ್ಚು ಮಾಡಬೇಕು. ನನಗಂತೂ ರಾಯರೇ ಸರ್ವಸ್ವ. ಅವಾಗಲೇ ಹೇಳಿದ್ನಲ್ಲ, ಕೈಯಿಂದ ಮುಟ್ಟೋದಕ್ಕಾಗಲ್ಲ, ಕಣ್ಣಿಗೆ ಕಾಣಿಸಲ್ಲ ಅವರು ಅಂದರೆ ನಮ್ಮ ಸುತ್ತ ಇರ್ತಾರೆ, ಅವರೊಂದು ಶಕ್ತಿಯಾಗಿ ಇರ್ತಾರೆ.
ಎಷ್ಟೇ ನಾವು ಕುಗ್ದಾಗ್ಲೂ ರಾಯರು ನಾನಿದ್ದೀನಿ, ನೀನು ಕುಗ್ಬೇಡ ಅನ್ನೋ ಧೈರ್ಯನ ತುಂಬ್ತಾರೆ. ನಮ್ಮೋರನ್ನೋರು ಯಾರೂ ಬರಲ್ಲ ನಾವು ದುಃಖದಲ್ಲಿದ್ದಾಗ, ಕಷ್ಟದಲ್ಲಿದ್ದಾಗ. ಆದರೆ ರಾಯರು ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮನ್ನ ಕೈ ಹಿಡಿತಾರೆ. ರಾಯರ ಈ ಅನುಗ್ರಹ, ಈ ಕರುಣೆ, ಈ ದಯೆ ನಿಮ್ಮೆಲ್ಲರ ಮೇಲೂ ಇರಲಿ. ಆ ಕರುಣೆ, ಅನುಗ್ರಹ, ದಯೆನ ಪಡ್ಕೊಳ್ಳೋದಕ್ಕೆ ನಾಳೆ 3 ದಿನ, ನಾಳೆ ನಾಡಿದ್ದು, ಆಚೆ ನಾಡಿದ್ದು ಸಾಧ್ಯ ಆದಷ್ಟು ಭಕ್ತಿ ಶ್ರದ್ಧೆಯಿಂದ ನೀವು ಕೂಡ ರಾಯರಿಗೆ ಸೇವೆನ ಸಲ್ಲಿಸಿ ಅವರ ಅನುಗ್ರಹನ ಪಡ್ಕೊಳ್ಳಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.